ಯಪ್ಪ, ಏನ್ ಮಾಡಕತ್ತಿ?
ಮಕ್ಕೊಂದಿದ್ದೆ.
ಮಕ್ಕೊಂದ್ಯಾ?
ಹಾ.
ಅದ್ ಬಿಡು, ಜಾತ್ರೆ ಕರ್ಕೊಂಡೋಕಿ ನಮ್ನ.
ಎದಕ್ಕೆ?
ಏನ್ರ ಕೊಡ್ಸಾಕತ್ತೀವಲೇ?
ಬಿಸಿಲ ಜಾತ್ರೆ ಹೋದ್ರ ಕರ್ಗಿಕ್ಕಿ ಮಗನೇ.
ಕರ್ರಾಕಿನಿ.
ಹಾ, ಮತ್ತೆ?
ಟೊಪ್ಪಿಗೆ ಅದ್ರಾಗ ಏನೈತಿ?
ಹೇಳ್ದಟ್ ಕೇಳು, ಸ್ವಲ್ಪ ದೊಡ್ಡ ಶಣ ಬೇಡ.
ಏನು ಹೇಳಿದ್ ಕೇಳಿ?
ಹೋಗ್ ಒಳಗೋಗು.
ಬಾ, ಏನ್ರ ಕೊಡಿಸ್ತಿಲ್ಲ ಹೇಳು.
ಯಾರಿಗೆ?
ಜಾತ್ರೆಯಾಗ.
ನಿನಗ?
ಹ್ಞೂ.
ನಿನಗೇನು ಕೊಡಿಸ್ಲಿ?
ಇಲ್ಲಿಗ ನನ್ನ ಜಾತ್ರೆ ಕರ್ಕೊಂಡ್ ಹೋಗು.
ಏ ಬ್ಯಾಡ ಬೇಡ, ಜಾತ್ರೆ ಬರಲ್ಲ ನಾನು.
ಯಾಕ ಹೊಡಿದ್ ನಿನ್ನ?
ಜಾತ್ರೆ ಬರಲ್ಲ ನಾನು.
ಮಬ್ಬರ್ಸಿ ಮಗನೇ, ಕರ್ಕೊಂಡ್ ಹೋಗು.
ಬಿಸಿಲ ಬರಲ್ಲ, ಹೋಗ್ರಿ.
ಬಿಸಿಲಿದ್ರ?
ಏ ಬಿಸಿಲಿದ್ರೆ ಹೋಗು ಶಾಣೆ, ಹೋಗು ಹೋಗು.
ಏನಾಯ್ತು? ಬಿಸಿಲಿದ್ರೆ ಏನಾಯ್ತು?
ಹೋಗು ಹೋಗು ಹೋಗು.
ಗ ಬಾ, ನನ್ ಕರ್ಕೊಂಡ್ ಹೋಗ್ಬಾ ಜಾತ್ರೆ.
ಏ ಬ್ಯಾಡ, ಹೋಗು ಹೋಗು.
ಇಲ್ಲಿಗ ಹೆಂಗ್ ಮಾಡ, ನನ್ ಜಾತ್ರೆಗಾರ ಬಿಟ್ಟು ಬರ್ಬಾ.
ನೀವು ಒದಿತ್ ನೋಡಿ ತಲೆಗಟ್ಟಿನ ಇಟ?
ಇಲ್ಲಿಗ ನಾ ಹೋಗ್ತೀನಿ, 500 ರೂಪಾಯಿ ಕೊಡು. 500.
ನನ್ನ ಹತ್ರ ಇಲ್ಲ 500 ರೂಪಾಯಿ ಅದಾವ.
ಯಾಕ?
ಶಂಕರ, ನನ್ನ ಹತ್ರ ಹಾಕಿಲ್ಲ.
ಮತ್ ಜಾತ್ರೆ ಕರ್ಕೊಂಡ್ ಹೋಗಾಕ ಹೋಲ್ಯಂತಿ, ರೊಕ್ಕ ಕೊಡಾಕ ಹೋಲ್ಯಂತಿ ಅಲ್ಲೇ.
ಚಂದ ಮಾತಾಡ್ಸಲ್ಲ, ಪಾಪಗೆ ಮರ್ಯಾದೆ ಕೊಟ್ಟು ಮಾತಾಡ್ಸು.
ಏ ನಿನ್ನವನ್ ಏನ್ ಮರ್ಯಾದೆ ಕೊಡ್ಲಿ, ಕೊಡು. ಹೋದ್ನಿ.
ನೋಡು ಮಾತಾಡು ಶಂಕ್ರೆ.
ಏ ಮಾಬಡಿಸಿಕೆ ಕೊಡು, 10 ರೂಪಾಯಿ ಕೊಡು ನಿನ್ನವನ.
ನನ್ನ ಹತ್ರ ಹಾಕಿಲ್ಲಪ್ಪ.
ಫೋನ್ ಐತಿ ನಿಂದು.
ಫೋನ್ ಬಿಡು ಮಗನೇ.
10 ರೂಪಾಯಿ ಕೊಡು.
ಏನು ಅಡಮಟ್ ಹಡಿಸಿ ಮಗದೇವಲ್ಲ.
10 ರೂಪಾಯಿ ಕೊಡೋಕೆ ಶಾಣೆತನ ಮಾಡ್ತಿರಲ್ಲ ಇದಿ ಸುಳೆ ಮಗನೇ.
ಏ ಫೋನ್. ಹಲೋ.
ಹಲೋ.
ಹಾಂ ಹೇಳು.
ಎಲ್ಲಿದ್ದಿ?
ಮನ್ಯಾಗದೀನಿ.
ಏನು ಮಾಡಾತಿ?
ಹೊರಗೆ ಕೂತೀನಿ ನಾನು.
ಹೌದಾ, ನೆನಪಿಲ್ಲ ನಿಂಗೆ?
ಏನು?
ಏನು ನೆನಪಿಲ್ಲ ನಿಂಗೆ?
ಏ ನಾನು ನೆನಪಿಲ್ಲಪ್ಪ.
ಬೆಳಿಗ್ಗೆ ಬೆಳಿಗ್ಗೆ ಹೇಳಿದ್ದಿ ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ.
ಓ ಅದು ನಾನು ಹೆಂಡತಿ ಜೊತೆ ಹೊಂಟಿದ್ದೆ ನಾನು ಜಾತ್ರೆಗೆ.
ಏನೇ, ಹೆಂಡತಿ ಜೊತೆ ಹೋಗ್ತಿ?
ಹಾಂ.
ಮತ್ತು ನನ್ನ ಯಾರು ಕರ್ಕೊಂಡು ಹೋಗ್ತಾರೆ?
ನಿನ್ನ ಮತ್ತೆ ಮುಂದುವರ್ಸೋ ಮತ್ತೆ.
ಏ, ನಂಗೆ ಅದೆಲ್ಲ ಹೇಳ್ಬೇಡ ನೀನು. ನಿನ್ನ ಹೆಂಡತಿ ಜೊತೆ ಹೋಗೋಂಗಿಲ್ಲ ನೀ ಜಾತ್ರೆಗೆ.
ಏ ಆಕಿ ಬಿಡಲ್ವೋ, ಬೈತಾಳ.
ಆಕಿ ಬೈದ್ರೇನು ಬಿಟ್ರೇನ, ನೀ ಅವತ್ತು ಅವಳ ಜೊತೆ ನೀ ನನ್ನ ಜಾತ್ರೆಗೆ ಹೋಗಿ ನೋಡು, ನಾನು ನಿನ್ನ ಪಾಲಿ ಸತ್ತಂಗ ಮತ್ತೆ.
ಏ ಹಂಗೆ ಅನ್ಬೇಡ, ಹೇಳ್ತೀನಿ ಕೇಳಿಲ್ಲಿ.
ಏನು ಹೇಳೋದಿಲ್ಲ ಕೇಳೋದಿಲ್ಲ, ನಾನು ಜಾತ್ರೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕಷ್ಟೇ.
ನನ್ನ ಮಾತು ಕೇಳು.
ಏನು ಕೇಳೋದಿಲ್ಲ ನಿನ್ನ ಮಾತು ನಾನು.
ಏ ಹಲೋ ಹಲೋ ಹಲೋ.
ಏನಾದ್ರಿ?
ಏನಿಲ್ಲ ತಗೋ.
ಏನಿಲ್ಲ. ಏ ಇವ್ರ ಫೋನ್ ಬರತೈತಿ. ಹಲೋ, ಹಾಂ ಸರ್ ಹೇಳ್ರಿ. ಹಾಂ ಮನ್ಯಾಗ ಅದೇವ್ರಿ. ಬಸ್ ಹಬ್ಸಿರಿ ಭಾಳ ಆತದೇನ್ರಿ? ಹಾಂ ಹಾಂ, 5 ನಿಮಿಷ ರೀ ಸರ, ಕಳಿಸ್ತೀರಿ ಅವ್ರ ಅಪ್ಪಗೆ. ಹಾಂ ಆಯ್ತು ಆಯ್ತು ರೀ. ಹಾಂ ಇಲ್ರಿ. ಹಾಂ ಸರ್. ರೀ ಏನ್ರಿ?
ಓ.
ಬರ್ರಿ ಇಲ್ಲೇ ರೀ. ನನ್ನ ಮಗ ಬರತಾನಂತ್ರಿ.
ಯಾರು?
ನಮ್ಮ ಮಗ ರೀ, ಗುಂಡ್ಯಾ.
ಗುಂಡೆ ಬರತ್ತಂತ?
ಹಾ, ಗುಂಡೆ ಬರತಾನಂತ್ರಿ.
ಮತ್ತೆ ಹಾಸ್ಟೆಲ್ ಇದ್ದನ?
ಹಾಸ್ಟೆಲ್ದಾಗಿದ್ರಿ, ಸುಟಿ ಕೊಟ್ಟೈತಿ, ಜಾತ್ರೆ ಐತಲ್ಲ. ನಾ ಹೇಳಿದ್ದೆ ಸರ್ ಫೋನ್ ಹಚ್ಕ್ಯಾರ ಕಳ್ಸ್ಕೊಡ್ರಿ ಅಂತ ಕಳ್ಸ್ಕೊಡ್ರಿ.
ಯಾರು ಬರಾಕತ್ತಾರ?
ನಿಮ್ಮ ಮನ್ ಬರತಾನ ಗುಂಡ್ಯಾ.
ಹುಡುಗರು ಗುಂಡೆ.
ಏ ಅಣ್ಣ ಹಂಗ ಅನ್ಬಾರ್ಲಪ್ಪ.
ಅವ ಒಬ್ಬನೇ ಬಂದನ ಬಸ್ಸಿಗೆ?
ಹಾ ಸರ್, ಹಚ್ಚಿ ಕಳ್ಸ್ಯಾರಂತ.
ಏ ಭಾಳ ಶಾಣೆ ಆಗ್ಬಿಟ್ಟ ನೋಡವ.
ಹಾ ರೀ, ಅವಾಗೆಲ್ಲ ಗೊತ್ತಾಕತ್ರಿ.
ಒಬ್ಬನೇ ಹಂಗೆ ಗೊತ್ತೈತೆ ಅವಂಗ.
ಅವನೇ ಹುಚ್ಚನ್ ಮಾಡಿರೇನ? ನನ್ನ ಮಗ ಶಾನೆ ಅದಾನ್ರಿ, ಸಾಲ್ಯಾಗ ಹಾಸ್ಟೆಲ್ದಾಗಿದ್ ಕಲಿಯತಾನ್ರಿ.
ಅವ ಸಾಲಿ ಕಲ್ತೀವಿ ಭಾರಿ ಸೆಣ
ಮಗನಾಗ ಅನ್ಕೊಂಡ್ರನ?
ನನಗೆ ಯಾಕೆ ಹೊಡಿತೀನಿ?
ನೀ ಚಂದ ಕಲೀಲಿಲ್ಲ, ನಿಮ್ಮನ್ ಚಂದ ಕಲಿಯತಾನ.
ನೋಡು, ಒಬ್ಬನೇ ಬಸ್ಸಿ ಬರತ್ತ ಅಂತ.
ಬಂದ್ರೆ ಏನ್ ಮಾಡ್ಬೇಕು?
ಚಂದಾಗ ಸಾಲಿ ಕಲಿಲ್ಲ ಬಾಡೆ ಅಂತ ಹೊಡ್ಕೊಂಡೆ ನಿಂಗ.
ನಾನು ಓದ್ನಿ ಒಬ್ಬನೇ
ಅವ ಬಸ್ಸಿಂದ ಬೋರ್ಡ್ ಗಿಡ ಎಲ್ಲ ಓದ್ತಾನ ಮಗನೇ.
ಎಲ್ಲ.
ಹಾ ಮತ್ತ
ರೀ ಈಗ ಮಾತಾಡ್ಕೊಂಡ್ ನಿಂದ್ರಕ್ ಹೋಗ್ಬೇಡ್ರಿ, ಹುಡುಗ ಬಂದ್ ಭಾಳ ತೆಗಿರ್ಬೇಕ, ನೀವು ಕರ್ಕೊಂಬರ್ರಿ.
ಪಟ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ ಲಗುರಿ
ಹಾ ಹಾ ಬಾ ನೀನು ಬಾ.
ನಾನು ಬರ್ಲೆ?
ರೀ, ಲೇಟ್ ಮಾಡಕ್ ಹೋಗ್ಬೇಡ್ರಿ, ನಾ ಕಾಯ್ದಿರ್ತೀನಿ.
ಹಾ ಹಾ ಆಯ್ತು ಆಯ್ತು, ನೀ ರೆಡಿ ಆಗ್ಬಿಡು.
ಹಾ ಹಾ ಆಯ್ತಾಯ್ತ್ರಿ, ನನ್ನ ಮಗ ಬರತ್ತಾನಂತ.
ಎಷ್ಟ್ ಚಂದ ಐತಿ ನೋಡ್ ನಮ್ಮ ಊರ. ಈ ಹಾಸ್ಟೆಲ್ ನಿಂತ್ರ ಇಲ್ಲೇ ಇರೋದು ಬೆಟರ್. ನಾ ಇವತ್ತ ಜಾತ್ರೆ ಮಾಡಕ್ ಬಂದಿದ್, 4 ದಿವ್ಸ ಇದ್ದ. ನಮ್ಮ ಅಪ್ಪ ಎಲ್ಲದ ನೋಡ್, ಹಡಸ್ಲಿ ಮಗ ಇನ್ನೂ ಬಂದಿಲ್ಲ. ಅವನಿಗೋಸ್ಕರ ಕಾಯತೀನಿ, ಎಲ್ಲದಾನ? ಇಲ್ಲೇ ನೆಲ್ಲಿ ಕುಂದ್ರು ಬರ್ಪ. ನಮ್ಮ ಅಪ್ಪ ಇನ್ನೂ ಬರ್ಲಿ ನೋಡಿ, ಎಷ್ಟೊತ್ತು ಕಾಯ್ಬೇಕು ನಾ ಅವನಿಗೋಸ್ಕರ. ಮುಕೊಂಬಿಡು ಬಿಡು ಇಲ್ಲೇ.
ಯಪ್ಪ, ಅಣ್ಣ ಏನ್ ಕಲಿಯಾಕತ್ತಾನ ಸಾಲಿ?
ಓ ಅವ ಇಂಜಿನಿಯರಿಂಗ್ ಕಲಿಯತ್ತಲ್ಲಿ.
ಇಂಜಿನಿಯರಿ?
ಹಾ ಮತ್ತ ಏ ಅದು ಭಾಳ ಭಾಳ ಫೇಮಸ್ ಅಲ್ಲೇ ಅದು, ನಿನಗೆ ಗೊತ್ತಿಲ್ಲ ನಿಂಗೆ ಮಗ.
ಇಂಜಿನಿಯರ್ ಏನ್ರಿ? ಹ್ಮ್ ಆಟು ಬಿಡ ಅವನೋನೆ.
ನೀ ಸಾಲಿ ಕಲಿಯ ನೀವು ಅಲ್ಲಿ ಅಂತಿಪ್ಪ. ಅವ ನೋಡವ ಒಬ್ಬನೇ ಹಾಸ್ಟೆಲ್ದಿಂದ ಒಬ್ಬನೇ ಬಸ್ಸಿಗೆ ಬಂದಂತೆ.
ಏನ್ ಅಂಜಿಕೆ ಏನದೇನು ಬರೋದು?
ನಿನ್ನ ಬರೋಕ್ಕಾಗತ್ತೆ ನಿನಗೆ? ನಿನ್ನ ಬೋರ್ಡ್ ಓದಕ್ಕಾಗತ್ತೆ?
ಬರೋಕ್ಕಾಗಲ್ಲೇನು? ಹ್ಞೂ ಏ ಬಾರಪ್ಪ,
ಎಲ್ಲಿ ಓದ್ತಿ ಮಗನೇ? ಅವ ಒಬ್ಬನೇ ಬಸ್ಸಿನ ಬೋರ್ಡ್ ಓದಿ ಇಸ್ಕೊಂಡು ಬರ್ತಾನ.
ಅತ್ ಹೇಳ್ತೀನಿ ಓತಿ.
ನಾನೇ ಬರಲ್ಲ ಬಿಡು ಮಗನೇ, ನನಗೆ ಆಸೆ ಮಾಡ್ತೇನೆ.
ಮತ್ತ ಎತ್ ಹೇಳ್ತಿ
ನಡಿ ಮಗನೇ ಬಾ.
ಯಪ್ಪ.
ಓ
ಆ ನೋಡು ನೋಡು, ಈ ಬಸ್ ಸ್ಟ್ಯಾಂಡ್ದ ಹಿಮಾಲ್ ತಿಂದು ಉಳ್ಯಾರ ಮಬ್ ಬಡಿಸೋ ಮಕ್ಕಳು.
ಬಿಡು ಮರ, ಯಾವ್ದಾರ ಆಯ್ತಿ ಬಾ.
ತಡಿ ಗುಂಡೆ ಗುಂಡೆ.
ಯಾವ್ಲಿ ಅವ ಅಡಸ್ಲಿ ಮಗ?
ಗುಂಡ್ಯಾ
ಲೇ ನೀ ಏನ
ಹಾ
ಯಾವಾಗ ಬಂದ್ರಿ?
ಯಾವಾಗ ಬಂದಿ?
ನೀ ಯಾವಾಗ ಬಂದಿ?
ನಾ ಈಗ ಬಂದೆ. ಎಷ್ಟೊತ್ತು ಅಪ್ಪ ಬರೀದು?
ನಡಿ ನಡಿ, ಬ್ಯಾಗ್ ತಗೋ ಬಾ. ಬಡ
ಬ್ಯಾಗ್
ನೀ ಎಷ್ಟೊತ್ತು ಬರೋದು ಅಡಸ್ಲಿ ಮಗ?
ಬಾ ಬಾ ಬಡ ಬಾ.
ಲೇಟ್ ಬರ ಅಪ್ಪ, ಎಷ್ಟ್ ಲೇಟ್ ಆಗಿ ಬರೋದದ?
ಏ ಸ್ವಲ್ಪ ಲೇಟ್ ಆಯ್ತು, ಗೊತ್ತಾಗಲ್ಲ ನಿನಗೆ?
ಏ ನಿನ್ನವನ ಅಪ್ಪನ ಬಗ್ಗೆ ಏನೋ ಮಾತಾಡ್ಬ್ಯಾಡ್ಲೆ.
ನಿನಗೇನಾಗತ್ಲೆ?
ಆ ನನಗ ಹೊಟ್ಟೆ ಖಾರ ಕಲ್ಸಂಗ ಆಕತಿ.
ನಿನಗೇನಾಗುತ್ತೆ? ಮಗನ ನೀವ ಲೇಟ್ ಬಂದ್ ನನ್ ಮ್ಯಾಗ ಹಾಕ್ತೀರ ನೀಗ?
ಏ ಲೇಟ್ ಹೇಳಕ್ ಒಂದು 10 ನಿಮಿಷ ಲೇಟ್ ಲೇಟ್ ಅಂದೆ.
ಹ್ಮ್
ಏ ಏನು ಅಣಪುಡದ ಮರಿ
ಮತ್ ನೀವ ಅನ್ನತ್ತೀರಲ್ವ ನನ್ ಮ್ಯಾಗ ಬರತ್ತೀರಿ ಈಗ?
ಅದು ಎಲ್ಲ ಬಿಡು, ನೀ ಭಾಳ ಶಾಣೆ ಅದಿ ಸಾಲ್ಯಾಗ.
ಮತ್ ಶಾನೆ ಅದೀನಿ.
ಇದು ಅದು
ಕಾಟನ್ ಕ್ಯಾಂಡಿ.
ನೋಡಲ್ಲಿ ಹಂಗೆ ಗೊತ್ತ ಮಗನೇ, ನಿನಗೆ ಆಟೋ ಬರಲ್ಲ ಅಲ್ಲೇ ಶಂಕ್ರೆ.
ನಮ್ಮವ್ವ ಅದಕ್ಕ ಪ್ರೀತಿ ಮಾಡ್ತಾನ ನನ್ನ.
ನೀನು ನೀ ನಾಲ್ಕು ಅಕ್ಷರ ಕಲ್ತೈತ್ ಭಾಳ ಇದು ಆಮೇಲೆ ನೀವು ಹೋರ.
ನೀ ಶಾಲಿಗೆ ಹೋಗಿ ಉದ್ದಾರ, ನೀ ಶಾಲಿಗೆ ಹೋಗ್ಮೇಲೆ ಉದ್ದಾರ ಆಗೇನ?
ಎಲ್ಲಿ ಬಿಡ್ರಿ ಬರೀ ಜಾಗತ್ರ ಅಣ್ಣ.
ಹ್ಮ್ ನಾ ಸಾಲಿ ಹೋಗಲ್ಲ ಅಲ್ಲೇ.
ಮತ್ತೇನ್ ಮಾಡ್ತಿ?
ನಾ ಹುಡುಗಿಯರ್ ಲೈನ್ ನೋಡಿದ್ನಲ್ಲೇ, ನೀ ಏನ್ ಮಾಡ್ತಿ?
ಚಪ್ಪಲ್ ತಗೊಂಡ್ ಹೊಡಿತೀನಿ ನಿನ್ನ ಹುಡುಗಿಯಾರ ಮ್ಯಾಗ ಬಂದ್ರ.
ಹೊಡಿ
ಏ ಏ
ಹೊಡಿಲಿ?
ಹೊಡಿ, ಮುಟ್ಟಾಕಾಗಲ್ಲ ನಿನಗ.
ಅಣ್ಣಗೆ ಹೊಳೆ ಮಾತಾಡ್ತಾರೆ ಅಣ್ಣ ಬಿಡು. ಏಯ್ ತಮ್ಮ
ಮುಟ್ಟಕ್ಕಾಗಲ್ಲ.
ನೀ ನೌನ
ಏನ್ ಅಪ್ಪ ಅವಂಗೆ, ಅಪ್ಪ ಅವಂಗ ಹೇಳ, ಏನೇನಾರು ಮಾತಾಡ್ತಾನ
ಶಂಕ್ರೆ ಏನ್ ಲೇ ಅಣ್ಣ ಹೊಳೆ ಮಾತಾಡ್ತಾರ ಅಣ್ಣ? ಏ ಇರ್ ಹಂಗ ಅನ್ಬಾರ್ದಲ್ಲ ಅಣ್ಣದ್ರಿಗೆ.
ಅವನಿಗೆ ಹೇಳು, ಅವ್ನ ತಲೆ ತಲೆ ತುಳ್ಬಿಟ್ರೆ ಅವನು ಹಿಂಗೆ ಆಗಿರ್ತೈತೆ, ಚಳಿದಿರ್ತೈತಿ.
ಮಗನ. ಏನೇನ್ ಮಾತಾಡ್ತಿ ಅನ್ನೋದು?
ಏ ಏ ಬಿಡ್ರಲ್ಲ.
ಅನ್ನ ಏನ್
ಏ ಶಂಕ್ರಿಯ ಏ ಬಿಡ್ರಲ್ಲ.
ಅನ್ನ ಏನೇನ್ ಮಾತಾಡ್ತಿ?
ಏ
ನೋಡ ಏನೇನ್ ಬೈತಾನ.
ಅನ್ನ ಏನೇನ್ ಮಾತಾಡ್ತಿ?
ನೀವು ಹಿಂಗ್ಯಾಕೆ ಹೊಡ್ಯಾತ್ರಿ ಇಬ್ರು?
ನಾನು ಭಾಳ ದೊಡ್ಡ ಮತ್ತ ನನ್ನ ಕೈಯ ಬಯಸಬೇಡ.
ಏ ನಡ್ರಿ ನಡ್ರಿ ನಡ್ರಿ, ಹರಿಸಿ ಮಕ್ಕಳು ನಡ್ರಿ.
ಬಿಡಪ್ಪ ನೋಡ್ ರಕ್ತ ಬಿಡ್ತಾವ.
ಏ ಏ ಇರ್ಲಿ, ಏ ಇರ್ಲಿ ಬಿಡಲ್ಲ ಶಂಕರ, ಯಾಕೆ ಹೊಳೆ ಮಳೆ ಜಾಗ ತೆಗಿತಾವ ಜೊತೆ?
ನೋ, 4 ದಿನ ಸಾಲಿ ಹೋಗ್ ಬಂದ್ ಎಟ್ಟ ಆಡಾಡ್ತಿ?
ಏನಾತ್ ನಿಂಗ್? ನಾ ಸಾಲಿಗೆ ಹೋದ್ರ
ಇರ್ಲಿ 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 ಇರ್ಲಿ
ಮತ್ತೆ
ಅಣ್ಣ, ಅಪ್ಪ ಅವಂಗ ಹೇಳ, ನಾ ಸಾಲಿಗೆ ಹೋದ್ರ
ಇರ್ಲಿ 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 ಇರ್ಲಿ. ಆಯ್ತು, ಇರ್ಲಿ ಬಾ.
ನಿನ್ನ ಕಾಲ್ ಮಾಡ್ಲೇನ ಬಡಿದೇನ?
ನೀನು ಬಡಿತೀನಿ ನೋಡು.
ಇರ್ಲಿ ಬಿಡು
ಯಾಕ?
ಶಂಕರ.
ಏ, ನಿನ್ ಬಾರುಲೆ.
ನೀವು ಹೋರ್ನ ಬಂದೆ,
ಎದಕ್ಕ?
ಯಾಕ?
ನಾ ಸ್ವಲ್ಪ ಕೆಲಸ ಹೋಗ್ಬರ್ರಿ.
ಎಲ್ಲಿ ಹೋಗ್ತಿ?
ಇಲ್ಲ, ಎಲ್ಲಿಗೆ ಹೋಕ್ಕಿ?
ನಾವು ಉಚ್ಚೆ ಬರ್ತೇನೆ ಅಂತಲ್ಲೇ.
ಹೋಗ್ತಿ ಮತ್ತೆ ಆಯ್ತು, ಜಲ್ದಿ ಬಾ.
ಜಾ ಬೇಡ್ರಿ ಏನ? ಹಾಂ, ಜಾ ಬಿಡ್ರಿ.
ಜಲ್ದಿ ಬರ್ಲಿಕ್ಕೆ ಕಾಲ್ ಮಾಡ್ಲೇ ಇರ್ತೀನಿ ತಲ್ಯಾಗ.
ನಾವ್ ಅಂಗಡಿ ಕಡೆ ನಿಂತಿರ್ತೀವಲ್ಲೇ.
ಹಾಂ ಆಯ್ತು, ಸೊಗಸ್ತಾರ.
ಏನು ರೋಡ್ ಗುಂಟ ಕುಣ್ಕೊಂತ ಜಿಕ್ಕೊಂತ ಜಗಳಾಡ್ಕೊಂತ ಹೆಂಗ್ ಹೊಂಟಾರಲ್ಲ ಅವ್ರು?
ಇಲ್ಲ, ಗುಂಡೆ ಬಂದಿದ್ದೆ, ಅದಕ್ಕೆ ಕರ್ಕೊಂಬರಕ್ಕೆ ಹೋಗಿದ್ವಿ.
ಯಾರ ನಿನ್ ದೊಡ್ಡ ಮಗ?
ಹಾಂ, ನೀ ಇಲ್ಲೇ ನಿಂತಿ?
ಮತ್ ನೀ ಹೇಳಿದ್ದೆಲ್ಲ ನಾನು ಜಾತ್ರೆ ಕರ್ಕೊಂಡು ಹೋಗ್ತೀನಂತ.
ಹಾಂ, ಜಾತ್ರೆ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಈ ಮನೆ ಬಂದ ನಾನು ಬಿಟ್ಟು ಬರ್ಬೇಕಿಲ್ಲ ನಾನು?
ನೀ ಬಿಟ್ಟು ಬರ್ತೀಯ ಹೆಂಗ್ ಕರ್ಕೊಂಡ್ ಬರ್ತೀಯೋ ಗೊತ್ತಿಲ್ಲ, ನನ್ನ ಜಾತ್ರೆಗೆ ನೀ ಕರ್ಕೊಂಡು ಹೋಗ್ಬೇಕು ಅಷ್ಟೇ ಇವಾಗ.
ಕರ್ಕೊಂಡು ಹೋಕ್ಕಿನೋ, ನೀನು ಕರ್ಕೊಂಡು ಮತ್ತೆ ಕರ್ಕೊಂಡು ಹೋಗ್ಬೇಕನ?
ಮತ್ ನಿನ್ ಹೆಂಡತಿ ಕರ್ಕೊಂಡು ಹೋಗ್ತೀನಿ ಅಂತ ಅವಾಗಂದಿ.
ಆಕಿ ಬಿಡ್ತಾಳ ನಾನು?
ಯಾಕೆ ಬಿಡ್ಲಿಲ್ಲ ಅಂದ್ರೆ ನಾ ಬಿಡ್ಬೇಕು ನಿನ್ನೆ?
ನೀನೇ ಅಡ್ಜಸ್ಟ್ ಮಾಡ್ಬೇಕು.
ನಾ ಅಡ್ಜಸ್ಟ್ ಗಿಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಈಗೇನು ನನ್ನ ಜಾತ್ರೆ ನೀ ಕರ್ಕೊಂಡು ಹೋಗ್ತೇ ಇಲ್ಲ ನಾನು ನಿನ್ ಕಾಲ್ ಮೆಸೇಜ್ ಎಲ್ಲ ಕಟ್ ಮಾಡ್ತೀನಿ.
ಏ ಮಾಡಬೇಡ, ನಾನು ನೀನು ಕರ್ಕೊಂಡು ಹೋಗ್ತೀನಂತ ಮಾಡಕ್ಕೆ ಹೋಗ್ಬೇಡ.
ಯಾವಾಗ ಕರ್ಕೊಂಡು ಹೋಗ್ತಿ? ಜಾತ್ರೆ ಮುಂದ್ಮೇಲೆ ಕರ್ಕೊಂಡು ಹೋಗ್ತಿ
ಎಡ್ತೀವಿ ಹೇಳು.
ಅಂದ್ರೆ ಗೊತ್ತಿಲ್ಲ ನಿಂಗೆ ಟೈಮಿಂಗ್.
ನೀ ಹೇಳ್ಬೇಕು ಮತ್ತೆ ನನ್ನ ಜಾತ್ರೆ ಇದು.
ಜಾತ್ರೆ ಕರ್ಕೊಂಡು ಹೋಗ್ತೀನಿ ಅಂದಿದ್ ನೀನು, ನಾನಲ್ಲ.
ಬಾಯ್ಲಿ, ನಾ ಕರ್ಕೊಂಡು ಹೋಗ್ತೀನಿ, ಬಾಯ್ಲಿ ನೀ ಬಾಯ್ಲಿ, ನೀ ಬಡಾಡ ಬಾ, ನೀ
ಎಲ್ಲಿ ಕರ್ಕೊಂಡು ಹೊಂಟಿ? ಎಲ್ಲಿ ಕರ್ಕೊಂಡು ಹೊಂಟಿ?
ಬಾ, ಬಡಾಡ ಬಾ.
ಹ್ಮ್, ಹೇಳು.
ಎಷ್ಟ್ ಕಾಣತ್ತಿಲ್ಲ, ಮಸ್ತ್ ಕಾಣತ್ತಿ ನೋಡು.
ಅಲ್ಲ. ಹ್ಮ್.
ಏನು ಇವತ್ತು ಬ್ಲ್ಯಾಕ್ ರೆಡ್? ಹಾಂ, ಸೇಮ್ ಮ್ಯಾಚಿಂಗ್ ಇಬ್ಬರದಲ್ಲ.
ಜಾತ್ರೆ ಕರ್ಕೊಂಡು ಹೋಗ್ತೇವೆ. ಹ್ಮ್, ಸೇಮ್. ನೀನ್ ನೋಡಿದ್ದೆ ನಾ ಬೆಳಿಗ್ಗೆ, ಅದಕ್ಕೆ ಈ ಡ್ರೆಸ್ ಹಾಕೊಂಡೆ.
ನಿನ್ನ ತಲೆ ಸರಿ ಐತಿಲ್ಲ?
ಏಕ?
ಆ ಮನೆ ಇದ್ದ ಫೋನ್ ಮಾಡ್ತೀನಿ, ನಿಂತಿಕಾಯಿ ಸಿಕ್ರಂಗ.
ಸಿಕ್ಕ ಆಕಿ ನಿಂಗೆ ಗೊತ್ತಾಗಿ ಆಕಿ ತವ್ರ ಮನೆಗೆ ಓಡಿಸ್ಬಿಡು, ನಾನು ನಿನ್ ಮದುವೆ ಆಕಿನಿ.
ಹಾಂ, ಅವ್ರ ಮನೆಯವ್ರು ಬಂದು ಕಾಲ್ ಮಾಡ್ಬೇಕು ನಾನು. ತವ್ರ ಮನೆ ಏನು ಹೊಡ್ಸ್ಕೋ.
ಹೊಡ್ಸ್ಕೋ. ಹ್ಮ್, ಮತ್ತೆ
ಜಾತ್ರೆ ಎಷ್ಟು ಅರ್ಜೆಂಟ್ ಐತೆ ನೋಡಿ, ಜಾತ್ರೆ ಹೋಗ್ಬೇಕು. ನಾನು ಬಿಟ್ಟಕ್ಕೆ ಜಾತ್ರೆಗೆ, ನೀನು ಬಿಟ್ಟಕ್ಕಿನ ಜಾತ್ರೆಗೆ?
ಏ ನೀನು ನೀ ಕರ್ಕೊಂಡು ಹೋಗ್ತೀನಿ ಇದಕ್ಕೆ ಬೆಳಗ್ಗಿಂದ ರೆಡಿಯಾಗಿರೋದು ನಾನು.
ಹೌದನ?
ಹ್ಮ್ ಹ್ಮ್.
ಹೌದನ? ನಿನ್ನೂ ಕರ್ಕೊಂಡು ಹೋಗ್ತೀನಿ ತಾತ.
ನೀನು ನಿನ್ನ ಹೆಂಡತಿ ಮಕ್ಕಳ ಜೊತೆ ಹೋಗೋದು ಬಿಡು, ಕ್ಯಾನ್ಸಲ್ ಮಾಡು.
ಹ್ಞೂ ಹಾಂ,
ನಾನು ಬರ್ತೀನಿ, ನನ್ನ ಜಾತ್ರೆ ಕರ್ಕೊಂಡು ಹೋಗ್ ಬಾ.
ಅವ್ರು ನೋಡಿದ್ರೆ
ಅವ್ರು ನೋಡ್ಲಿ ಬಿಡ್ಲಿ, ನನಗೆ ನಮ್ಮ ಕೈಗೈತಿ.
ಆಯ್ತು, ನೀವು ರೆಡಿ ಆಗ್ಬಿಡು ನೀನು ಜಾತ್ರೆ.
ಏ ಸುಮ್ಮನೆ ತಲೆ ಕೆಡಿಸ್ಬೇಡಪ್ಪ, ಜಾತ್ರೆ ಕರ್ಕೊಂಡು ಹೋಗ್ಯಾ ಕರ್ಕೊಂಡು ಹೋಗಲ್ಲ ಹೇಳು.
ಅವತ್ತು ರೆಡಿ ಆಗಂದಿಲ್ಲ ಇಲ್ಲಿಗೆ.
ಇದು ರೆಡಿ ಆಗಿಲ್ಲ?
ಆಯ್ತು, ಮನೆಗೆ ಹೋಗಿ ನಾ ಅವ್ರು ಬಿಟ್ಟು ಬರ್ತೀನಂತ.
ಬೇಡ, ಈಗ ಬಾ ನಡಿ ಹೋಗೋಣ ಜಾತ್ರೆಗೆ.
ಹಿಂಗೆ ಲುಂಗಿ ಮೇಲೆ?
ಹಾ ನಡಿ ಹೋಗೋಣ ನಡಿ, ಹಿಂಗ ನಡಿ.
ಲುಂಗಿ ಮೇಲೆ ಬರಲಿ?
ಹಾ ಬಾ ನಡಿ.
ತಲೆ ಕೆಟ್ಟದ ನಂದು.
ಏಕ?
ಲುಂಗಿ ಮೇಲೆ ಜಾತ್ರೆ ಬಾತ್ ನಾವು.
ಹೋಗೋಣ ಬಾಪ ಜಾತ್ರೆಗೆ.
ಅವ್ರ ಮನೆಗೆ ಒಪ್ಪಿಸಿ ನನಗೆ ಎಂತಿ ಏನ್ರ ನೆವ ಹೇಳಿ ಬರ್ತೀನಂತ.
ಹ್ಮ್. ಎಷ್ಟೊತ್ತಿಗೆ ಬರ್ತಿ, ಯಾವಾಗ ಬರ್ತಿ, ಎಲ್ಲಿಗೆ ಬರ್ತಿ ಅಂತ ಹೇಳಿಲ್ಲ.
ಹೌದನ? ಅದನ್ನ ಬರೀ ಹೇಳ್ಬೇಕನ?
ಹಾ ಮತ್ತೆ ಹೇಳ್ಬೇಕು.
ಬರ್ತೀನಿ, ಒಂದು 2 ನಿಮಿಷ ನಮ್ಮ ಮನೆಗೆ ಹೋಗೋಣ, ಬರ್ತೀನಂತ.
ಹೌದಾ?
ಹಾಂ ಹಾಂ, ಪ್ರಾಮಿಸ್.
ಪ್ರಾಮಿಸ್ ಮಾಡು.
ಹಾಂ, ನೀ ಇಲ್ಲೇರಾ?
ಹ್ಮ್. ಹಾ.
ಬರ್ತೀನಿ ಅಲ್ಲಿವರೆಗೆ, ಬಾಯ್.
ಹ್ಮ್, ಬಾಯ್.
ಹಾಂ.
ನಮ್ಮ ಹುಡುಗ ಜಾತ್ರೆಗೆ ಬರ್ತೀನಿ ಅಂದ. ಅವ್ನು ಬರೋಷ್ಟ್ರೊಳಗಡೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅವ್ನಿಗೆ ಸರ್ಪ್ರೈಸ್ ಕೊಡೋಣ.
ಅಲ್ಲ, ಈ ಉಡಾ ಶಂಕರನ್ ಕರ್ಕೊಂಡ್ ಕಾರ್ ಇವ್ರಪ್ಪ ಹೋಗಿ ಎಷ್ಟೊತ್ತಾತ, ಇನ್ನೂ ಬರವಲ್ರ. ನಾ ಜಾತ್ರೆಗೆ ಹೋಗ್ಬೇಕಂತ ಆಗ ರೆಡಿ ಆಗೇನೆ, ಒಂದ್ ತಾಸಾದ್ರೂ ಬರವಲ್ರಿ ಇವ್ರು. ಇನ್ನು ಯಾವಾಗ ಕರ್ಕೊಂಬರ್ತಾರ ಏನ? ಈ ಪಟ್ಟಿ ಬಿಸಿಲು ಸುರಿಯಾಕತ್ತೈತಿ, ಪಟ್ನ ಕರ್ಕೊಂಬರ್ಬೇಕು ಬೇಡ ಈ ಮನುಷ್ಯ. ಹೋಗ್ಬಿಡ್ತಾರ ಹಂಗ ಮಾತು ಹಚ್ಕೊಂಡು ನಿಂತ್ರ ಏನ್ ಮಾಡಿರ? ಎಷ್ಟೊತ್ತದ ನಾನ್ ದಾರಿ ಕಾಯಕತ್ತ. ಈ ಶಂಕ್ರ್ಯಾನ್ ಒಂದ್ ಪಟ್ನ ಕರ್ಕೊಂಬರ್ಬೇಕು ಬೇಡ. ಪಾಪ ನನ್ ಕೂಸು ಹಾಸ್ಟೆಲಿಂದ ಭಾಳ ದಿನ ನನ್ನ ಮನೆಗೆ ಬರತತ್ತ, ಪಟ್ನ ಕರ್ಕೊಂಬರ್ಬೇಕಂದ್ರೆ ಇಲ್ಲಿ ನೋಡ್ತಿಲ್ಲ ಆಗಿ ಅವಾಗ. ಛೇ.
ಅಣ್ಣ, ನಿಮ್ ಶಾಲೆ ಚಂದ ಚಂದ ಹುಡುಗಿಯರ್ ಇರ್ಬೇಕಲ್ಲ?
ಹಾ. ಹಾ, ಅದಾರ.
ಅದಾರ?
ಹಾ.
ಹಂಗಾರ ನಾನು ಮುಂದಿನ ವರ್ಷ ಹಚ್ನಪ್ಪ ಅಲ್ಲಿ.
ಚಪ್ಪಲ್ ತೊಗೊಂಡ್ ಹೊಡಿಲನ?
ಎದಕ್ಕ?
ಮತ್ತೆ ಎದಕ್ಕ? ಇಲ್ಲೇ ಇಲ್ಲೇ ಕಲಿಯಾಕ ಒಲ್ಲೆ ಅಂತಿ, ಅಲ್ಲೇನ್ ಕಲಿತಿ?
ನಿನ್ನ ನೀನು ಇದ್ರಲ್ಲೇ ಹೊಡಿತೀನಿ ನಿನ್ನ. ಅದು ಬಿಡು, ಅವನು ಅಪ್ಪ ಎಷ್ಟೋ ದಿನ ಆಯ್ತು, ಅವ್ರು ಬರಲ್ಲ ಏನೋ ನೋನ.
ನಂಗೆ ಹೆಂಗ್ ಗೊತ್ತು?
ಒಂದ್ ಯಾವ ಹೊತ್ತು ಹೋಗ್ಯಾನ ಅಲ್ಲೇ ಅದ ನೀನ. ಹೆಂಗ್ ಬರ್ತಾನ ನೋಡ್ ಮಬ್ಬಡಿಸಿ ಮಗ. ನಿನ್ನ ಎಷ್ಟೋ ತಲೆ ಅದು ಬರಾಕ.
ಅಲ್ಲಿ ನಿಂದ್ರಾಕ್ ಬರ್ಲ ನಿಮಗೆ?
ಏನ್ ನೀ ಹೋಗಂದಿ, ನಾವು ಬಂದ್ವಿ.
ಅಲ್ಲೆಲ್ಲ ನಿಮ್ಮ ಮಗು ಏನ್ರ ಬಿಟ್ಟು ಹೋದ್ಲಂದ್ರ ಕಾಲ್ನ ಹೊಡಿತಾಳೆ.
ಹ್ಮ್.
ನಾನು ಇಬ್ಬರನ್ನೇ ಕಳಿಸಿ ಹುಡುಗರ ಅಲ್ಲಿ ಏನು ಹೊಡ್ಸಬೇಕು?
ಹೊಡ್ಸಬೇಕು.
ಓದಿಲ್ಲ ಅಣ್ಣ?
ಯಾಕೆ ಕುದೀತಿ?
ಏ ಬರೇ ನಿಮ್ಮ ಮೌನ.
ಯಪ್ಪ, ಅದು ಎಲ್ಲ ಬಿಡು.
ಓ. ಹಾ.
ಅವ್ ನಿನ್ ಕಾಲ್ ಮಾಡಿ ತೊಂದ್ರೆ ಹಿಡಿತಾ ಈ ಸಲ ಸರಿಯಾಗ.
ಯಾಕೋಲೆ?
ಜಾತ್ರೆ ರೆಡಿ ಆಗಂದಿಲ್ಲ.
ಅಯ್ಯೋ ಹೌದಲ್ಲಿ, ಬರ್ಲೆ ಬೈತಾ ಬರ್ಲಿ.
ರೆಡಿ ಆಗಂದಿಲ್ಲ, ಬರ್ರಿ.
ಓ.
ಬಾರಪ್ಪ.
ಯಪ್ಪ, ಎಷ್ಟ್ ಚಲೋ ಅದಾವಲ್ಲ ಗಿಡ, ಯಾವಾಗ ಹಚ್ಚಿರಿ?
ಓ. ಹಂಗ ಹಚ್ಚಿ ನಿಮ್ಮ ಶಂಕರಣ್ಣ ಹಚ್ಚಿಲ್ಲ ವಾಣಿ.
ಚಲೋ ಐತ್ ನೋಡು.
ಚಲೋ ಅದಾವ.
ಹ್ಮ್.
ನಿಮ್ಮ ಸಲ ಹಚ್ಚಿರ ಗಿಡ?
ಹಾ, ಹಚ್ಚಿದಪ್ಪ.
ಏಸದವ್ ನಿಮ್ ಸಾಲ್ಯಾಗ?
ಅವ್ನ ಎಣ್ಸ್ಕೊಂಡ್ ಕುಂದಿರ್ಬೇಕನ?
ಆಯ್ತದು ಬಿಡು, ಒಳಗೊಂಬ. ಯಾವ ಯಾವ?
ಬಂದ್ರಿ?
ಹಾ.
ಅಯ್ಯೋ ಗುಂಡು, ಆರಾಮದಿ ಕುಸ? ಭಾಳ ದಿನ ಆತ್ ನೋಡಪ್ಪ.
ಆರಾಮದಿನವ.
ಸ್ವರ್ಗಿ ಇಲ್ಲ, ಊಟಾತಿ ಮಾಡಿದಿಲ್ಲ?
ಮಾಡಿನವ.
ಸ್ವರ್ಗೇನಾತ್ ನೋಡ.
ನೀ ನೋಡ್ರಿ ಹೆಂಗಾಗೈತೆ ನನ್ ಕೂಸು.
ಯಪ್ಪ, ಇವನ್ ತಲೆ ನೋಡಿ ಹಂಗೈತ್ ತಗಳೆ.
ಹ್ಞೂ.
ಯಾಕೆ ಶಂಕ್ರ, ಹಂಗೆಲ್ಲ ಮಾಡ್ಬೇಡ ನಿಮ್ಮ ಮಗಗ.
ಗುಲಾರಿ ಗೊಂಡ.
ಏ, ಏನದ ಹಂಗಂಗದ?
ತಲೆ ನೋಡಿ ಇಂಥದೈತ್ವ.
ಯಾಕಲೇ?
ಏನ್ಲೆ?
ಏನು ಹಿಡ್ದಾರ್ದಾಗ?
ಯಾಕ್ರಿ ನಿಮಗೆ ನೀವು ಹುಡುಗನ್ ಜೋಡಿ ಸೇರ್ಕ್ಯಾರ ಏನಿದ್ದ ಶಂಕ್ರ, ಅಲ್ಲೇ ಜಾತ್ರೆಗೆ ಹೋಗ್ಬೇಕ.
ಇಲ್ಲಿ ಏನೋ ಹೊಡೆದಾರಲ್ಲ ಅವನಿಗೆ. ಯಪ್ಪ, ಮಾಸ್ತರ್ ಹೆಂಗ್ ಹೊಡೆದ ನೋಡಪ್ಪ ಅವನಿಗೆ. ಯಪ್ಪ,
ನೀನು ಸಾಲಿಗ್ ಬಂದ್ರ ಹಂಗ ಹೊಡಿತಾರ ಮಾಸ್ತರ.
ಎಲ್ಲ ಊರಾಗ ಬಿಟ್ಟು ಕಳ್ಸಿದ ನೋಡ.
ನಂಗೆ ಹೊಡೆಯಲ್ಲಪ್ಪ ಅವ.
ಚಲೋ ಆತ, ಈಗ ಜಗಳ ತಕೊಂಡ್ ನಿಂತ್ ಬಿಡ್ತೀಯನ?
ಏ, ನಾ ಏನ್ ಮಾಡೀನಿ?
ಏ ಭಾಡೆ, ಬಡ ಬಡ ಅರ್ಬಿ ಹಾಕೋ ಬಾ, ಜಾತ್ರೆ ಹೋಗೋಣ.
ಹ್ಞೂ ಬಾಡ್ಯ, ಮತ್ತೇನೇನು ಬೈತಿ?
ಬಾ ಅವ, ಬಾ ಹೋಗುನ್.
ಯಪ್ಪ ನೋಡು ಅವ್ವ.
ಸಾಲಿ ಕಲ್ತಲ್ಲ ಮಗನೇ, ಅದಕ್ಕೆ ಮಾಡ್ತಾಳೆ ನಿಮ್ಮ ಅವ್ವಂಗ.
ಸಾಲಿ ಕಲ್ತಿರ?
ಹೌದು ಮತ್ತ.
ಏನ್ ಭಾಳ ಶಾಣೆ ಅದೇನು?
ಆ ಮತ್ತ ನೀ ನೌಕರಿ ತಗೋಲ್ಲ, ನೌಕರಿ ಗಿೌಕರಿ ತಗೋತಂತ ರಂಬಸ್ಬೇಕು.
ನಾ ಹೊಡಿಯಲ್ಲ, ನೋಡಿದ್ನಿ, ಹಿಂಗೆ ಮಾಡ್ತಾ.
ಗೊತ್ತಕ್ಕೆ ಬಾ.